ಹೈಕೋರ್ಟ್ದಾಗಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಹೈಕೋರ್ಟಿಗೆ ಹೋಗಿದ್ದಾರೆ. ಏನಿದೆ, ನಾನು ಯಾಕೆ ಸುಳ್ಳು ಹೇಳ್ತೀನಿ? ಈಗ ನೋಡಿ, ನಾನು ಸಬ್ ಡಿವಿಷನಲ್ ಆಫೀಸರ್ ಇದ್ದೀನಿ, ಅವ್ರು ತಹಸೀಲ್ದಾರ್ ಇದ್ದಾರೆ. ಆಲ್ರೆಡಿ ನಾವು ಕೆಲಸ ಮಾಡಿದ್ದೇವೆ. ಆರೋಪಿ ನಿನ್ನೆನೆ ಅರೆಸ್ಟ್ ಆಗಿದ್ದಾನೆ.
ಈಗ ನೀವು ಒಂದು ಸರ್ಕಾರ
ನೋಡಿ, ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ.
ಅದು ವ್ಯತಿರೇಕ ಆಗಬಾರ್ದು.
ಆಯ್ತು, ಅವ್ರು ತಹಸೀಲ್ದಾರ್ ಇದ್ದಾರೆ. ಒಂದೇ ನಿಮಿಷ. ಇಲ್ಲ ಇಲ್ಲ, ಹಾ ನೋಡ್ರಿ, ಇಲ್ಲಿ ಇದು ದರ್ಗಾ ಇಶ್ಯೂ, ದರ್ಗಾ ಇಶ್ಯೂದಾಗೆ
ಹೈಕೋರ್ಟ್ ಪಾರ್ಟಿ ಮಾಡಿದೆ, ಅವ್ರು ಹೋಗ್ಯಾರ.
ನಾನು
ಮಾತಾಡ್ರಿ, ಕೊಡ್ಲಾ ನಂಬರ್ ಕೊಡ್ಲಾ?
ಮಾತಾಡಿ ಮಾತಾಡಿ.
ನಾನೇ ಮಾತಾಡ್ಕೊಡ್ತೀನಿ. ಲೋಕಲ್ ಇಲ್ರಿ,
ತಹಸೀಲ್ದಾರ್ ಇದ್ದಾರೆ.
ಬ್ರದರ್.
ಕರೆ ಅಡವ್ಯಾಗ ಬಂದು ಕೊಡ್ಲೆ ತಲವಾರ್ಲೆ ಹೊಡಿತಾರಂದ್ರ ಹ್ಯಾಂಗ್ರಿ? ನಾವ್ ಬದುಕವ್ರ ಹ್ಯಾಂಗ? ಬಡ್ರ ಮಂದಿ, ಕುರುಬರ್ ಮಂದಿ ರೀ. ಈಟ ಹೈರಾಣ ಮಾಡಿದ್ರೆ ಹೆಂಗ್ ಮಾಡ್ಬೇಕ್ರಿ? ಅವ್ರಿಗೆ ನ್ಯಾಯನೇ ಸಿಗ್ಬೇಕ್ರಿ, ನಮ್ಗೆ ಏನ್ರ ಹೆಲ್ಪ್ ಮಾಡ್ಬೇಕ್ರಿ.
ಅವ್ರಿಗೆ ಹೊಡೆದ್ರೆ ನ್ಯಾಯ ಸಿಗ್ಬೇಕಾ?
ಮತ್ರಿ ಅವ್ರು ಅವ್ರೇ ಅವ್ರು ಹೊಡೆದಾರ ನಮ್ಗರಿ, ಮತ್ತೆ ನಮ್ಗ ನ್ಯಾಯ ಸಿಗ್ಬೇಕ್ರ, ನಮ್ಗ ನ್ಯಾಯ ಬೇಕಲ್ರಿ.
ನ್ಯಾಯ ಯಾರಿಗ್ ಬೇಕು? ನೀವು ಬೇಕಾ? ನಿಮ್ಗೆ ಯಾಕೆ ಹೊಡೆದಾರ ನಿಮ್ಗೆ?
ಯಾಕೆ ಸುಮ್ಮನೆ ಕುರಿ ಮೇಯಿಸ್ತಾರೆ? ಬಂದ್ ತಿನ್ನೋದ್ ದಾರು ಕೊಡ್ತಾ ಬಂದು ಹೊಡೆದಾರೆ ಸುಮ್ ಸುಮ್ಕೆ.
ಸುಮ್ ಸುಮ್ನೆ ಅಲ್ಲೇ ಮಾಡ್ಯಾರ?
ಅಲ್ಲಿ ಏನ್ ಗಂಟ್ಯಾಗ್ರಿ ತಲವಾರ್ಲೆ ಹೊಡೆದಾರ್ರಿ.
ಎ- ಎದ್ರ ಎದ್ರಲ್ಲಿ ಹೊಡೆದಾರ? ಎಲ್ಲಿ ಹೊಡೆದಾರ? ಮುಂಡಿಗೆ?
ಇಲ್ಲಿ ಈ ಜಾಗಕ್ಕೆ ಹೊಡೆದಾರ, ಮುಂಡಿಗೆ ಹೊಡೆದಾರ. ಹಿಂಗ್ ಗೋನು ತಿರ್ಗಾನ ಎಲ್ಲಿ ಬಿದ್ದರೆ ತಲವಾರ್ ಕೈ ಮ್ಯಾಗ್ರಿ.
ಅವಾಗ ಅಡ್ಮಿಟ್ ಆಗ್ಯಾನ್ರಿ?
ಹಾ, ಅಡ್ಮಿಟ್ ಸೋಲ ಇವು ಗುಲ್ಬರ್ದಾಗ ಅದ್ರಿ.
ಗುಲ್ಬರ್ಗಾದಾಗ.
ಹಾ.
ಹ್ಮ್ ಎಂದಾಗಿದೆ ಘಟನೆ?
ನಿನ್ನೆ ಮೊನ್ನೆ ದಿನ ಆಯ್ತು, ಮೂರ್ ದಿವಸ ಆಯ್ತ್ರಿ ಹೋದ.
ಮೊನ್ನೆ ಯಾವ ಆಗ್ಯದ?
ಇಲ್ಲ, ಖಜೂರದಾಗ ರೀ.
ಹೊಸೂರಿದಾಗ.
ಹಾ ರೀ.
ಅವನ ಆದವನ ಹೆಸರೇನು?
ಅವನ ಹೆಸರು ಏನದ್ರಿ? ಪಾಂಡೂರಿ ನಮ್ಮ ಮನುಷ್ಯ ಅಂದ್ರಿ.
ಪಾಂಡುರಂಗ ನಿಮಗೇನಾಗಬೇಕು?
ಪಾಂಡು ಬೀಗನ ಆಗ್ಬೇಕ್ರಿ ನಮ್ದು, ಮಾಮನ ಮಗ ರೀ.
ಮಾಮನ್ ಮಗ.
ಹಾ.
ಮತ್ತೆ ಆಗ್ಬೇಕಂದ್ರೆ ಯಾರಿಗೆ ತಿಳಿಸ್ತೀರಿ ನೀವು?
ನಾವ್ ಬಂದ್ ಇಲ್ಲೇ ಪೊಲಿಟಿಷಿಯನ್, ಆಳಂದ ಪೊಲಿಟಿಷಿಯನ್ ಅಧ್ಯಕ್ಷ ಸಾಹೇಬರಿಗೆ ಕೇಳಿದವ್ರಿ ನಮ್ದು.
ಅಧ್ಯಕ್ಷ ಅಧ್ಯಕ್ಷ ಅಂದ್ರೆ ನಿಮ್ಗೆ ಗೊತ್ತಿತ್ರಿ?
ಹ್ಮ್, ಇದ್ರ ಗೊತ್ತಿದ್ರಿ.
ಇವರೇ ಅಧ್ಯಕ್ಷ ಅಂತ ಹೆಂಗ್ ಗೊತ್ತ ನಿಮ್ಗೆ?
ಹಂಗೆ ಅಲ್ಲಿ ವಿಜಯಪುರದಿಂದ ಫೋನ್ ಹಚ್ಚಿದವ್ರು ನಾವು ನೌಕರಿ ಇದಾರ M B Patil P R, ಅವ್ರ ಕಡೆದು ಫೋನ್ ಹಚ್ಚಿದವ್.
ಹ್ಮ್
ಅವ್ರ ಗ್ರೂಪ್ ಇವ್ರಿಗೆ ಫೋನ್ ಹಚ್ಚಿ ಕೇಳಿದ್ರಿ.
ಇವ್ರು ಕೇಳ್ತಾರೆ.
ಹ್ಞೂ ರೀ.
ಇವ್ರು ಬಂದ್ರಿ?
ಹ್ಞೂ, ಇವ್ರು ಬಂದ್ರಲ್ಲ ಗೊತ್ತಿರಿ.
ಯಾವಾಗ ಬಂದ್ರಿ ಇವ್ರು?
ನಿನ್ನೆ ಬಂದಿದ್ರಿ ಅಲ್ಲಿ ದವಾಖಾನೆಗ.
ನೀನ್ ಎಷ್ಟಕ್ಕೆ ಬಂದ್ರಿ ಇವ್ರು?
ನಿನ್ನೆ ದವಾಖಾನೆಗೆ ಸಂತಾನ ಅಲ್ಲೇ ಇದ್ದವ್ರಿ, ದವಾಖಾನೆ ಬಲ್ಲಿನೇ ಇದ್ದವ್ರಿ ನಿನ್ನೆ.
ಇಲ್ಲ.
ಹಾ, ನಮ್ಮ ಜೋಡಿನೇ ಇದ್ರು ಅಲ್ಲೇ ದವಾಖಾನೆ.
ನಿಮ್ಮ ಹೆಸರು?
ನಮ್ ತನಾಜಿ ಪಾಂಡುರಂಗ ಮಾನ್ಯ ರೀ.